Shivamoggaದಲ್ಲಿ ಮೂರು ದಿನಗಳ ಕಾಲ ದೇಸಿಮೇಳ ಪರಂಪರೆ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಸ್ವದೇಶಿ ಉತ್ಪನ್ನಗಳ ವಸ್ತು ಪ್ರದರ್ಶನ ಹಾಗೂ ಮಾರಾಟ ಮಾಡಲಾಗುತ್ತದೆ. ಈ ಕಾರ್ಯಕ್ರಮವು ಡಿಸೆಂಬರ್ ಹನ್ನೆರಡು, ಹದಿಮೂರು, ಹದಿನಾಲ್ಕರಂದು ನಡೆಯಲಿದ್ದು, ಶಿವಮೊಗ್ಗದ ಬಂಟರ ಭವನದಲ್ಲಿ ಆಯೋಜನೆ ಮಾಡಲಾಗಿದೆ. ಈ ಕುರಿತು ಇಂದು ಶಿವಮೊಗ್ಗದಲ್ಲಿ ನ- ಶಿವಮೊಗ್ಗದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಪ್ರೊಫೆಸರ್ ಬಿಎಂ ಕುಮಾರಸ್ವಾಮಿ ಮಾಹಿತಿ ನೀಡಿದ್ದಾರೆ.
ಡಿಸೆಂಬರ್ನಲ್ಲಿ ಸ್ವದೇಶಿ ಜಾಗರಣ ಮಂಚ ವತಿಯಿಂದ ಶಿವಮೊಗ್ಗದಲ್ಲಿ ಸುಮಾರು ಒಂದು ವಾರದ ಬೃಹತ್ತಾದಂಥ ಸ್ವದೇಶಿ ಮೇಳವನ್ನು ನಾವು ಸಂಘಟನೆ ಮಾಡಿದ್ವಿ. ಬಹಳ ಯಶಸ್ವಿಯಾಗಿ ನಿಮ್ಮೆಲ್ಲರ ಸಹಕಾರದಿಂದ ಅದು ನಡೀತು. ಅನಂತರ ಇಪ್ಪತ್ತ್ನಾಲ್ಕರಲ್ಲಿ ದಾವಣಗೆರೆಯಲ್ಲಿ ನಾವು ಅದೇ ಪ್ರಮಾಣದ ಸ್ವದೇಶಿ ಮೇಳ ನಡೆಸಿದ್ವಿ. ಈ ವರ್ಷ ಚಿತ್ರದುರ್ಗದಲ್ಲಿ ಹೋದ ತಿಂಗಳು ಸ್ವದೇಶಿ ಮೇಳ ನಡೀತು. ಶಿವಮೊಗ್ಗದಲ್ಲಿ ಈಗಲೂ ಕೂಡ ಕೇಳ್ತಾ ಇದ್ದಾರೆ, ನಿಮ್ಮ ನೆಕ್ಸ್ಟು ಸ್ವದೇಶಿ ಮೇಳ ಯಾವಾಗ ಮಾಡ್ತೀರಾ ಅಂತ ಹೇಳಿ. ಸದ್ಯದಲ್ಲಿ ನಮಗೆ ಬೆಂಗಳೂರು, ತುಮಕೂರು ಅಲ್ಲೆಲ್ಲ ಕಾರ್ಯಕ್ರಮಗಳಿರೋದ್ರಿಂದ ಶಿವಮೊಗ್ಗ ನಗರ ಮಟ್ಟದ ಕಾರ್ಯಕರ್ತರು ಎಲ್ಲರೂ ಒಟ್ಟಾಗಿ ಸೇರಿಕೊಂಡು ಒಂದು ಮಿನಿ ಸ್ವದೇಶಿ ಮೇಳ, ಮೂರು ದಿವಸದ ಒಂದು ಮಿನಿ ಸ್ವದೇಶಿ ಮೇಳವನ್ನು ನಾವು ಸಂಘಟನೆ ಮಾಡ್ತಾ ಇದ್ದೀವಿ. ಡಿಸೆಂಬರ್ ಹನ್ನೆರಡು, ಹದಿಮೂರು, ಹದಿನಾಲ್ಕು ದಿವಸ ದೇಸಿ ಮೇಳ ಪರಂಪರೆ ಅಂತಕ್ಕಂಥ ಒಂದು ಶಿರೋನಾಮೆಯಲ್ಲಿ ಈ ಮೇಳ ನಡೀತಾ ಇದೆ. ತಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಸ್ವದೇಶಿ ಜಾಗರಣ ಮಂಚನ ಮುಖ್ಯವಾದಂಥ ಧ್ಯೇಯ ಅಂತಂದರೆ ಆರ್ಥಿಕ ದೇಶಭಕ್ತಿಯನ್ನು ಜನಗಳಲ್ಲಿ ಉದ್ದೀಪನಗೊಳಿಸಕ್ಕಂಥದ್ದು. ಭಾವನಾತ್ಮಕ ದೇಶಭಕ್ತಿ ನಮ್ಮೆಲ್ಲರಿಗೂ ಕೂಡ ಇದೆ, ಆದರೆ ಅಷ್ಟೇ ಸಾಕಾಗೋದಿಲ್ಲ. ದೇಶ ಗಟ್ಟಿಯಾಗಬೇಕಾದ್ರೆ ಆರ್ಥಿಕವಾಗಿ ನಾವು ಸ್ವಾವಲಂಬಿಗಳಾಗಬೇಕು. ಅಲ್ಲದೆ ನಮ್ಮೆಲ್ಲರೂ ಕೂಡ ನಮ್ಮ ದೇಶದಲ್ಲಿ ಉತ್ಪಾದನೆಯಾದಂಥ ವಸ್ತುಗಳನ್ನೇ ನಾವು ಕೊಳ್ಳಬೇಕು, ನಮ್ಮ ಉದ್ದಿಮೆದಾರರಿಗೆ ನಾವು ಪ್ರೋತ್ಸಾಹ ಕೊಡಬೇಕು. ಆ ಮೂಲಕವಾಗಿ ಭಾರತ ಆರ್ಥಿಕವಾಗಿಯೂ ಕೂಡ ಸ್ವಾವಲಂಬಿಯಾಗಬೇಕು ಮತ್ತು ಒಂದು ಸಮರ್ಥ ಭಾರತ ಆಗಬೇಕು. ಇದು ಆರ್ಥಿಕ ದೇಶಭಕ್ತಿ ಅಥವಾ ಎಕನಾಮಿಕ್ ಪೇಟ್ರಿಯಾಟಿಸಮ್ ಅಂತ ಏನು ಕರಿತೀವಿ, ಇದರ ಇದು ಸ್ವದೇಶಿ ಜಾಗರಣ ಮಂಚನ ಮುಖ್ಯವಾದ ಒಂದು ಕಾರ್ಯಕ್ರಮ. ಇದರ ಒಂದು ಅಂಗವಾಗಿ ನಾವು ದೇಶಾದ್ಯಂತ ಹಾಗೂ ಕರ್ನಾಟಕದಲ್ಲಿ ರಾಜ್ಯಾದ್ಯಂತ ನಾವು ಸ್ವದೇಶಿ ಮೇಳಗಳನ್ನು ನಾವು ಕಾಲ ಕಾಲಕ್ಕೆ ನಡೀತಾ ಬಂದಿದ್ದೀವಿ. ಈ ಸ್ವದೇಶಿ ಮೂರು ದಿವಸ ನಡೀತಾ ಇರ್ತಕ್ಕಂಥ ಈ ಮಿನಿ ಸ್ವದೇಶಿ ಮೇಳದಲ್ಲಿ ಮುಖ್ಯವಾಗಿ ಶಿವಮೊಗ್ಗ ಜಿಲ್ಲೆಯ ಒಳಗಡೆ ಉತ್ಪಾದನೆ ಆಗ್ತಕ್ಕಂಥ ವಸ್ತು ಸರಕುಗಳು ಮತ್ತು ಸೇವೆಗಳು, ಶಿವಮೊಗ್ಗ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಉದ್ದಿಮೆದಾರರು, ಕೃಷಿ, ಚರ್ಮಗಾರಿಕೆ, ಆಮೇಲೆ ಕುಂಬಾರಗಾರಿಕೆ, ಈ ರೀತಿ ಅನೇಕ ಉದ್ಯಮಗಳು ಶಿವಮೊಗ್ಗ ಜಿಲ್ಲೆಯ ಒಳಗಡೆ ನಮ್ಮ ಸುತ್ತಮುತ್ತ ಇದೆ. ಆದರೆ ಬಹಳ ಜನಗಳಿಗೆ ಇದರ ಪರಿಚಯ ಇಲ್ಲ. ಹಾಗಾಗಿ ಶಿವಮೊಗ್ಗ ಜಿಲ್ಲೆಯ ವ್ಯಾಪ್ತಿಯ ಒಳಗಡೆ ಇರ್ತಕ್ಕಂಥ ನಮ್ಮ ಉದ್ದಿಮೆದಾರರು, ಸಣ್ಣ ಮತ್ತು ದೊಡ್ಡ ಉದ್ದಿಮೆದಾರರು, ಮಹಿಳಾ ಉದ್ದಿಮೆದಾರರು, ಯುವಕ ಉದ್ದಿಮೆದಾರರು, ಇವರೆಲ್ಲರನ್ನೂ ಕೂಡ ಒಟ್ಟಾಗಿ ಒಂದು ಸೇರಿಸಿ ಜನಗಳಿಗೆ ಅವರ ಪರಿಚಯವಾಗಬೇಕು. ಆ ಮೂಲಕವಾಗಿ ನಮ್ಮ ಶಿವಮೊಗ್ಗದ ಉದ್ದಿಮೆದಾರಿಕೆ ಏನಿದೆ, ಇದಕ್ಕೆ ನಾವುಗಳೇ ಹೆಚ್ಚು ಉತ್ತೇಜನವನ್ನು ಕೊಟ್ಟು ಶಿವಮೊಗ್ಗ ಆರ್ಥಿಕ ಕ್ಷೇತ್ರದಲ್ಲಿಯೂ ಕೂಡ ದೇಶದಲ್ಲಿ ಒಂದು ಘನತೆ ಎತ್ತಂಥ ಸ್ಥಾನಕ್ಕೆ ಇದು ಬರಬೇಕು ಅಂತಕ್ಕಂಥ ಒಂದು ಉದಾರವಾದ ದೃಷ್ಟಿಯಿಂದ ಮೂರು ದಿವಸಗಳ ಮೇಳವನ್ನು ನಾವು ಮಾಡ್ತಾ
ಕುಂದಾನಗರಿಯಲ್ಲಿ.